ನನ್ನ ಹೆಸರು ಗೌತಮ ಅಂತೇಳಿ, LC ಗ್ರಾಮ, ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ನಮ್ಮ ಸೊರಬ ಸಾಗರ ಭಾಗದಲ್ಲಿ ಅತಿ ಹೆಚ್ಚು ಬೆಳೆಯೋ ಬೆಳೆ ಅಂದರೆ ಅಡಿಕೆ ಮತ್ತು ಭತ್ತ. ಅಡಿಕೆಯನ್ನು ನಾವು ವಾಣಿಜ್ಯ ಬೆಳೆಯಾಗಿ ಇಲ್ಲಿ ಬೆಳೀತಾ ಬರ್ತಾ ಇದ್ದೀವಿ. ಈ ಅಡಿಕೆ ಬೆಳೆಗೆ ನಾವು ಬೀಜದಿಂದನೇ ಪ್ರಾಮುಖ್ಯತೆ ಕೊಟ್ಟು ಅಡಿಕೆ ಬೆಳೆಯನ್ನು ಶುರು ಮಾಡಬೇಕು. ನಮ್ಮಲ್ಲಿ ಹಳೆ ತೋಟಗಳಿಂದ ಒಂದು 25ರಿಂದ 30 ವರ್ಷದ ಒಳಗಿನ ಅಡಿಕೆ ಮರಗಳಿಂದ ಮಾತ್ರ ನಾವು ಬೀಜವನ್ನು ಆಯ್ಕೆ ಮಾಡಬೇಕು. ಆಮೇಲೆ ಪ್ರತಿ ವರ್ಷ ಅಡಿಕೆ ಅದು ಒಂದೇ ಥರವಾದ ಈಲ್ಡ್ ಕೊಡ್ತಾ ಇರಬೇಕು. ಅಂಥ ಮರದಿಂದ ಬೀಜವನ್ನು ಆಯ್ಕೆ ಮಾಡಬೇಕು. ಇಂಥ ಪುಟ್ಟ ಮರಗಳಿಂದ ಹಣ್ಣನ್ನು ಆಯ್ಕೆ ಮಾಡಿ ಬೀಜ ಮಾಡಿದರೆ ಅದು ಸರಿಯಾಗಿ ಇಳುವರಿ ಬರಲ್ಲ. ಹಾಗಾಗಿ ಹಳೆ ಮರಗಳಿಂದ ಸದೃಢವಾಗಿ ಯಾವುದೇ ರೋಗ ಕೀಟ ಬಾಧೆ ಇಲ್ಲದೇ ಇರುವಂಥ ಗಿಡಗಳಿಂದ ಬೀಜವನ್ನು ಆಯ್ಕೆ ಮಾಡಬೇಕು. ಬೀಜವನ್ನು ನಾವು ಆದಷ್ಟು ಹಗ್ಗದ ಮೇಲೆ ಇಳಿಸಿ ಪೆಟ್ಟಾಗದಿರೋ ರೀತಿ ನಾವು ಮಡಿ ಮಾಡಿ ನರ್ಸರಿ ಮಾಡಿಕೊಂಡು ಒಂದು ವರ್ಷ ನಮ್ಮ ನರ್ಸರಿಯಲ್ಲಿ ಬೆಳೆಸಿ ನಂತರ ನಾವು ಭೂಮಿಗೆ ನಾಟಿ ಮಾಡಬೇಕು. ಆಮೇಲೆ ಈಗೆಲ್ಲ ಈ ಟ್ರೆಂಚ್ ಮಾಡುವ ಪದ್ಧತಿ ಶುರುವಾಗಿದೆ, ಈ JCB ಹಿಟಾಚಿಗಳು ಬಂದಿರೋದ್ರಿಂದ. ಅದೇನೋ ಅಷ್ಟು ಸೂಕ್ತ ವ್ಯವಸ್ಥೆ ಅಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಈ ಭೂಮಿ ಅನ್ನೋದು ಲಕ್ಷಾಂತರ ಕೋಟ್ಯಾಂತರ ವರ್ಷಗಳಿಂದ ಆಗಿರುವಂಥದ್ದು. ಮೇಲಿನ 1.5 ಅಡಿ 2 ಅಡಿ ಮಣ್ಣು ತಯಾರಾಗಲಿಕ್ಕೆ ಲಕ್ಷಾಂತರ ವರ್ಷಗಳಾಗಿದೆ. ಹಾಗಾಗಿ ಅಷ್ಟು ವರ್ಷ ತಯಾರಾಗದ ಫಲವತ್ತಾದ ಮಣ್ಣನ್ನು ನಾವು ಒಂದು 2 ತಾಸು 3 ತಾಸಿನಲ್ಲಿ ಎಲ್ಲ ಮಗ್ಚಾಕಿ ಆ ಫಲವತ್ತತೆ ಇಲ್ದಿರೋ ಅಲ್ಲಿ ಗಿಡವನ್ನು ನೆಡುವಂಥ ಕೆಲಸ ಮಾಡ್ತಿದ್ದೀವಿ. ಇದು ಅಷ್ಟು ಸೂಕ್ತವಾದ ಕೆಲಸ ಅಲ್ಲ. ನಾವು 2 ಅಡಿ 2 ಅಡಿ ಗುಂಡಿ ತೆಗೆದು ಮತ್ತು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ನಮ್ಮ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಆ ಗುಂಡಿಯನ್ನು ಇನ್ನೂ ಒಂದು ಅಡಿ ಮುಚ್ಚಿ ಅದ್ರ ಮೇಲೆ ಗಿಡ ನೆಟ್ಟರೆ ಉತ್ತಮವಾಗಿ ಗಿಡಗಳು ಬರುತ್ತೆ. ಹಾಗೆ ಇದಕ್ಕೆ ವಾರ್ಷಿಕ ನಿರ್ವಹಣೆ ಅಂದರೆ ಒಂದು 12ರಿಂದ 15 kg ಸಗಣಿ ಗೊಬ್ಬರ ಅಡಿಕೆ ಗಿಡ ಮರಗಳಿಗೆ ಸಾಕು. ಅತಿಯಾದ ರಾಸಾಯನಿಕ ಬಳಸಿದರೆ 3 ವರ್ಷ 2 ವರ್ಷ ಚೆನ್ನಾಗಿ ಈಲ್ಡ್ ಕೊಡ್ಬೋದು. ಆಮೇಲೆ ಆ ಚೆಂಡುಗಳೆಲ್ಲ ಬಸಿದು ಹೆಚ್ಚು ವರ್ಷ ಮರಗಳು ಬಾಳಿಕೆ ಬಾಳಲ್ಲ. ಆದಷ್ಟು ನಾವಿಲ್ಲಿ ಸಾವಯವ ಕೃಷಿಗೆ ಹೆಚ್ಚು ಒತ್ತು ಕೊಡುವಂಥವ್ರು. ಇಲ್ಲಿ ನಾವು ಕೊಟ್ಟಿಗೆ ಗೊಬ್ಬರ ವರ್ಷ 2 ವರ್ಷಕ್ಕೆ ಒಂದ್ಸಲಿ ಒಂದು ಬುಟ್ಟಿ 2 ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ, ಮತ್ತು ಕುರಿ ಗೊಬ್ಬರ ಕೊಡ್ತೀವಿ. ಹಾಗೆ ನಮ್ಮ ಕೃಷಿ ಹೊಂಡದಿಂದ ಮೀನು ಗೊಬ್ಬರ ಕೂಡ ನೀರಿನ ಜೊತೆಗೆ ಇಲ್ಲಿ ಅಡಿಕೆ ಗಿಡಗಳಿಗೆ ಬರುತ್ತೆ. ಹಾಗೆ ಕಳೆನಾಶಕ, ಕೀಟನಾಶಕ ಇಂಥದ್ದು ಯಾವುದೇ ನಾವು ಇವತ್ತಿನವರೆಗೂ ಇಲ್ಲಿ ಸಿಂಪಡಣೆ ಮಾಡಿಲ್ಲ. ಹಾಗಾಗಿ ಭೂಮಿ ಉತ್ಕೃಷ್ಟವಾಗಿ ಇದೆ. ಭೂಮಿ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಂಡಿದ್ದೀವಿ. ಇದರ ಇಂಟರ್ ಕ್ರಾಪು ನೆಕ್ಸ್ಟು ಮೆಣಸು ಮಾಡ್ಬೋದು. ಮೆಣಸಿನ ಅಡಿಕೆ ಒಳಗೆ ಕಾಫಿ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಈ ರೊಬೆಸ್ಟಾ ಕಾಫಿ ಅಡಿಕೆ ಒಳಗೆ ಭಾಳ ಚೆನ್ನಾಗಿ ಬರುತ್ತೆ. ಹಾಗೆ ಮೆಣಸಿನಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂದರೆ ಈಗ ಮೆಣಸಿನ ಗಿಡ ಪ್ಲ್ಯಾಂಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲ ಗಿಡಗಳಿಗೂ ಒಂದೇ ತಳಿ ಹಾಕೋದ್ರ ಬದಲು ನಾವು ಪ್ರತಿಯೊಂದು ಸಾಲಿಗೂ ಒಂದೊಂದು ಜಾತಿ ಕಾಳು ಮೆಣಸನ್ನ ಹಾಕಿದ್ದೀವಿ.
ಇದ್ರದ್ದು ಅನುಕೂಲ ಏನು ಅಂದರೆ, ನಮಗೆ ಮುಂದೆ ಎಲ್ಲ ಒಂದೇ ಜಾತಿ ಹಾಕಿದ ತಕ್ಷಣ ಒಂದೇ ಸಲ ಕ್ರಾಪು ಹಾರ್ವೆಸ್ಟಿಗೆ ಬಂದ್ಬಿಡುತ್ತೆ. ಆವಾಗ ಮೆಣಸು ಕೊಯ್ಯೋದು ಭಾಳ ಲೇಬರ್ ಇಂಟೆನ್ಸಿವ್. ಹಾಗಾಗಿ ನಾವು ಇದಷ್ಟು ಒಂದೊಂದು ಸಾಲುಗಳಿಗೂ ಒಂದೊಂದು ಜಾತಿ ಹಾಕಿರೋದ್ರಿಂದ ಒಂದೊಂದು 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 ಹಂತವಾಗಿ ನಮಗೆ ಕೀಳಲಿಕ್ಕೆ ಟೈಮ್ಸ್ ಇರ್ತದೆ. ಹಾಗೆ ಆಗ ನಾವು ಕ್ಲೀನಾಗಿ 2 ಲೇಬರ್ 1 ಲೇಬರ್ ಇದ್ದರೂ ನಾವೇ ಕೂಡ ಕ್ಲೀನಾಗಿ ಕಿತ್ತು ಹಾರ್ವೆಸ್ಟ್ ಮಾಡ್ಬೋದು. ಹಾಗಾಗಿ ನಾವು ಪ್ರತಿ ಸಾಲಿಗೂ ಬೇರೆ ಬೇರೆ ಕಾಳುಮೆಣಸು ಜಾತಿಯನ್ನು ಹಾಕಿದ್ದೀವಿ. ನಂತರ ಈ ಗ್ಲಿಸಿಡಿಯಾಗಳನ್ನು ಅಲ್ಲಲ್ಲಲ್ಲ ಹಾಕಿದ್ದೀವಿ. ಈ ಗ್ಲಿಸಿಡಿಯಾಗಳು ಏನು ಮಾಡ್ತದೆ ಅಂದರೆ ನೈಟ್ರೋಜನ್ ಫಿಕ್ಸಿಂಗ್ ಮಾಡ್ತದೆ. ಭೂಮಿಯಲ್ಲಿರುವ ಸಾರಜನಕವನ್ನು ಗಿಡಗಳಿಗೆ ತಲುಪಿಸುವಂಥ ಕೆಲಸವನ್ನು ಈ ಗ್ಲಿಸಿಡಿಯಾಗಳು ಮಾಡ್ತದೆ. ನುಗ್ಗೆ ಕೂಡ ಈ ಕೆಲಸ ಮಾಡ್ತದೆ. ಚಗಚೆ, ನುಗ್ಗೆ, ಈ ಗ್ಲಿಸಿಡಿಯಾಗಳು ನಾವು ಈ ತೋಟದಲ್ಲಿ ಹಾಕಿದ ತಕ್ಷಣ ಈ ಅಡಿಕೆ ಗಿಡದ ಗೊಬ್ಬರಗಳನ್ನೆಲ್ಲ ತಿಂದ್ಬಿಡ್ತದೆ ಅಂಥೇಳಿ ನಮ್ಮ ರೈತರು ಆಲೋಚನೆ ಮಾಡ್ತಾರೆ. ಇದೆಲ್ಲ ತಪ್ಪು. ಭೂಮಿ ಒಳಗಡೆ ಬೇರು ಒಂದಕ್ಕೊಂದು ಕಾಂಪಿಟೇಷನ್ ಯಾವ ಕಾರಣಕ್ಕೂ ಆಗಲ್ಲ. ಇದು ಭೂಮಿ ಕೆಳಕ್ಕೆ ಹೋಗುತ್ತೆ ಒಂದು ಬೇರು, ಒಂದು ಬೇರು ಜಾಲ ಬೇರು, ಅದು ಮೇಲ್ಗಡೆ ಅಷ್ಟೇ ಇರ್ತದೆ. ಹಾಗಾಗಿ ಅಲ್ಲಿ ಕಾಂಪಿಟೇಷನ್ ಆಗಲ್ಲ. ಕಾಂಪಿಟೇಷನ್ ಏನಿದ್ರೂ ಬೆಳಕಿಗಾಗಿ ಕಾಂಪಿಟೇಷನ್ ಮಾಡ್ತದೆ ಗಿಡಗಳು. ಹಾಗಾಗಿ ನಾವು 9-9 ಅಡಿ ಗಿಡಗಳನ್ನು ಪಗಡಿ ಸಾಲು ವ್ಯವಸ್ಥೆಯಲ್ಲಿ ಹಾಕಿದ್ದೀವಿ. ಇದು ಪಗಡಿ ಸಾಲು ಅಂಥೇಳಿ ನಮ್ಮ ಮಲೆನಾಡಿನ ಸಾಂಪ್ರದಾಯಿಕ ಅಡಿಕೆ ಹಾಕುವಂಥ ವ್ಯವಸ್ಥೆ. ಇದರಲ್ಲಿ 9 ಅಡಿ 9 ಅಡಿ ದಾಯದೊಳಗೆ ತ್ರಿಭುಜ ಆಕಾರದಲ್ಲಿ ಮರಗಳನ್ನು ಜೋಡಿಸಿರ್ತೀವಿ. ಹಾಗಾಗಿ ಈ ಶ್ರಾವಣದ ನಂತರ ಬಿಸಿಲು ಈ ಮರಗಳಿಗೆ ತಾಕಿದರೆ ಇದು ಒಡೆ ಬರ್ತದೆ, ಹಾಗೆ ಇಳುವರಿನೂ ಕಡಿಮೆ ಆಗ್ತದೆ. ಹಾಗಾಗಿ ಈ ಗಿಡವನ್ನು ನಾಟಿ ಮಾಡ್ಬೇಕಾದ್ರೆ ನಾವು 3 ಗಂಟೆ ಬಿಸಿಲು ಒಂದು ಮರದ ನೆರಳು ಇನ್ನೊಂದು ಮರಕ್ಕೆ ಬೀಳೋ ಹಾಗೆ ಈ ಸಾಲನ್ನು ಜೋಡಿಸಿರ್ತೀವಿ. ಇದಕ್ಕೆ ಪಗಡಿ ಸಾಲು ವ್ಯವಸ್ಥೆ ಅಂತ ಹೇಳಿ ಕರಿತೀವಿ. ಇಲ್ಲಿ 6 ಸಾಲಿಂದ ನೋಡಿದರೂ ಸಾಲು ಕಾಣುತ್ತೆ. ಆ ರೀತಿ ವ್ಯವಸ್ಥೆನ ಇಲ್ಲಿ ಮಾಡಿರ್ತೀವಿ. ಇದರ ಅನುಕೂಲಗಳು ಏನು ಅಂದರೆ, ನಮಗೆ ಪ್ರತಿಯೊಂದು ಸಾಲಲ್ಲೂ ಒಂದು ಮರಕ್ಕೆ ಬಿದ್ದ ಬೆಳಕು ಇನ್ನೊಂದು ಮರಕ್ಕೆ ಬೀಳ್ತದೆ. ಹಾಗಾಗಿ ನಾವು ಒಂದೆರಡು ಮರಗಳಿಗೆ ಪಶ್ಚಿಮ ದಿಕ್ಕಿಗೆ ಮರೆ ಮಾಡಿದರೆ ಸಾಕು, ಇಡೀ ತೋಟನೂ ನೆರಳಾಗ್ತಾ ಹೋಗ್ತದೆ. ಇದು ನಮ್ಮ ಸಾಂಪ್ರದಾಯಿಕ ಮಲೆನಾಡಿನ ಅಡಿಕೆ ಬೆಳೆಯುವಂಥ ಪದ್ಧತಿ. ಇದು ಅಡಿಕೆ ಹೆಚ್ಚು ನೀರು ಕೇಳುವ ಬೆಳೆ ಅಲ್ಲ. ಹಾಗಂಥೇಳಿ ನೀರು ಬಿಡದೇ ಇದ್ದರೂ ಈಲ್ಡ್ ಬರೋದಿಲ್ಲ. ಅದಕ್ಕೆ ದಿನಕ್ಕೆ ಒಂದು 10ರಿಂದ 12 ಲೀಟ್ರು ನೀರು ಬೇಕಾದಷ್ಟು ಸಾಕಾಗ್ತದೆ. 7 ಲೀಟ್ರ್ ಬಿಟ್ಟರೂ ಗಿಡ ಚೆನ್ನಾಗಿ ಇಳುವರಿ ಬರುವಂಥದ್ದು ಇದೆ ಕೆಲವು ಭಾಗಗಳಲ್ಲಿ. ನಾವಿದು ಒಣ ಪ್ರದೇಶ, ಇಲ್ಲಿ 12ರಿಂದ 15 ಲೀಟ್ರ್ ನೀರು ನಮಗೆ ಸಾಕಾಗ್ತದೆ.
ಹಾಗಾಗಿ ನಾವಿಲ್ಲಿ ಡ್ರಿಪ್ ಇರಿಗೇಷನ್ ಅಳವಡ್ಕೊಂಡಿದ್ದೀವಿ. ನಾವು ಪ್ರತಿ ಗಿಡಕ್ಕೂ ಒಂದು 15ರಿಂದ 16 ಲೀಟ್ರು ನೀರು ದಿನಕ್ಕೆ ಬಿಡ್ತಾಯಿದ್ದೀವಿ ಅಷ್ಟೇ. ಇದರಲ್ಲಿ ನಾವು 2 ವರ್ಷಕ್ಕೊಮ್ಮೆ ಸಾಂಪ್ರದಾಯಿಕವಾಗಿ ಮಾಡ್ತಿದ್ದಂಥ ವ್ಯವಸ್ಥೆ ಇದು. 2 ವರ್ಷಕ್ಕೊಮ್ಮೆ ಕೊಟ್ಟಿಗೆ ಗೊಬ್ಬರ ಹಾಕಿ ತೋಟಕ್ಕೆ ಒಂದು ಸ್ವಲ್ಪ ಒಂದು 3ರಿಂದ 4 ವರ್ಷಕ್ಕೆ ಒಂದೊಂದು ಸತಿ ಗೊಚ್ಚು ಮಣ್ಣು, ಹರಳು ಗೊಚ್ಚಿರುವಂಥ ಮಣ್ಣನ್ನು ಭೂಮಿಗೆ ಹಾಕಿಬಿಟ್ರೆ ಇನ್ನು 2 ವರ್ಷ ಕೆಲಸ ಇರಲ್ಲ. ಇದೇ ರೀತಿ ನಾವು ನಡ್ಕೊಂಡು ಬರ್ತಾಯಿದ್ದೀವಿ. ಆಮೇಲೆ ಕಾಡಲ್ಲಿ ಸಿಕ್ಕುವಂಥ ದರ್ಕು ಮತ್ತು ಹಸಿ ಸೊಪ್ಪು ಏನು ಸಿಕ್ಕರೂ ತಂದು ಚಳಿಗಾಲದಲ್ಲಿ ಇದಕ್ಕೆ ಹೊದಿಕೆ ಮಾಡ್ತೀವಿ. ಈ ಗೊಚ್ಚು ಮಣ್ಣಿನ ಮುಖ್ಯತೆ ಏನು ಅಂದರೆ, ಬೇರು ಹುಳುಗಳು ಆಗದೇ ಇರೋ ಹಾಗಂತೆ ಈ ಗೊಚ್ಚು ಮಣ್ಣು ನೋಡ್ಕೊಳ್ತದೆ. ಇದು ಸ್ವಲ್ಪ ನಮ್ಮ ಭೂಮಿ ಬೇರು ಹುಳ ಆಗುವಂಥ ಜಾಗ ಇದು. ಇದಕ್ಕೆ ಏನು ಮಾಡಿದ್ದೀವಿ ಅಂದರೆ, ನಾವು ಗೊಚ್ಚು ಮಣ್ಣನ್ನು ತುಂಬ ದಪ್ಪಗೂ ಹಾಕದೆ ಒಂದು 3 ಇಂಚು ಸುತ್ತಲೂ ಗಿಡ ಸುತ್ತಲೂ ಹಾಕಿದ್ದೀವಿ. ಇಲ್ಲಿ ಏನಾಗ್ತದೆ ಅಂದರೆ, ಆ ಬೇರು ಹುಳುಗಳು ಓಡಾಡ್ಬೇಕಾದ್ರೆ ಇದರಲ್ಲಿರೋ ಕಲ್ಲು ತಾಕಿ ಆ ಬೇರು ಹುಳುಗಳು ಸ್ಮೂತ್ ಇರ್ತದೆ ತುಂಬ ಅದರ ದೇಹ. ಅಲ್ಲಿ ಈ ಹುಳುಗಳು ಅಲ್ಲಿ ಓಡಾಡಿದ ತಕ್ಷಣ ಅದಕ್ಕೆ ಪರಿಸಿದಾಗಿ ಸೆಪ್ಟಿಕ್ ಆಗಿ ಹುಳುಗಳು ಸತ್ತೋಗ್ತದೆ. ನಾವು ಇದು ಒಂದ್ಸಲಿ ಹಾಕಿದರೂ ಸಾಕು, ಸುಮಾರು ವರ್ಷ ಆ ಕೆಲಸ ಮಾಡ್ತದೆ. ಹಾಗಿದು ಗೊಚ್ಚು ಮಣ್ಣು ಹಾಕೋದ್ರಿಂದ ಆಗುವಂಥ ಲಾಭ ನಮಗೆ. ಅದೇ ರೀತಿ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಕೂಡ ಮಳೆಗಾಲದಲ್ಲಿ ಹಾಕ್ಬೋದು. ಇದಿಷ್ಟೇ ಸಾಕು ಅಂತ ನನ್ನ ಭಾವನೆ ಅಡಿಕೆ ಮರಗಳಿಗೆ. ಅತಿಯಾದ ರಾಸಾಯನಿಕ ಹಾಕಿ ಮರಗಿಡಗಳು ಒಂದೆರಡು ವರ್ಷ ಚೆನ್ನಾಗಿ ಈಲ್ಡ್ ಬಂದರೂ ಬೇರೆ ಪೋಷಕಾಂಶಗಳ ಕೊರತೆ ಆಗಿ ಈಲ್ಡ್ ಕಡಿಮೆ ಆಗಿ ಆಮೇಲೆ ಬುಡ ಒಡೆಯೋದು ಇದೆಲ್ಲ ಶುರುವಾಗ್ತದೆ. ಭಾಳ ಸಮಸ್ಯೆಗಳಿದೆ. ಹಾಗಾಗಿ ಈ ನಮ್ಮ ಕೊಟ್ಟಿಗೆ ಗೊಬ್ಬರದಲ್ಲಿ ಈ ಅಡಿಕೆ ಗಿಡಕ್ಕೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಅಡಿಕೆ ಕೊಟ್ಟಿಗೆ ಗೊಬ್ಬರದಲ್ಲಿ ಇರ್ತದೆ. ಅಡಿಕೆಯಲ್ಲಿ ಸುಮಾರು ತಳಿಗಳಿದೆ. ಮಂಗಳ, ಇಂಟರ್ಮಂಗಳ, ಸಾಗರ ಅಡಿಕೆ, ತೀರ್ಥಹಳ್ಳಿ ಅಡಿಕೆ, ಈ ರೀತಿ ಸುಮಾರು ತಳಿಗಳಿದೆ. ನಮ್ಮ ಪ್ರಾದೇಶಿಕವಾಗಿ ಸಾಂಪ್ರದಾಯಿಕವಾಗಿ ಯಾವುದನ್ನು ಬೆಳೀತಾ ಇದ್ವೋ ಅದೇ ನಮ್ಮಲ್ಲಿಗೆ ಸೂಕ್ತ. ನಾವು ಇಲ್ಲಿ ಸೊರಬ ಭಾಗದವರು ತೀರ್ಥಹಳ್ಳಿ ಅಡಿಕೆ ತಂದು ಹಾಕಿದರೆ ಇಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಅವರು ನಮ್ಮ ಸಾಗರದ ಅಡಿಕೆ ತೀರ್ಥಹಳ್ಳಿಗೆ ತೊಗೊಂಡೋಗಿ ಹಾಕಿದರೆ ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಹಾಗಾಗಿ ಆದಷ್ಟು ನಮ್ಮ ಒಂದು 10-15 ಕಿಲೋಮೀಟ್ರ್ ಒಳಗೆ ನಮ್ಮ ಬೀಜದ ಅಡಿಕೆಗಳನ್ನು ಆಯ್ಕೆ ಮಾಡೋದು ಬಹಳ ಮುಖ್ಯ. ಇಲ್ಲಿ ನಾವು ಕ್ಯಾಸನೂರ್ ಸೀಮೆ ಅಡಿಕೆ ಅಂತ ಹೇಳಿ ಕರಿತೀವಿ ನಾವು. ಮೀಡಿಯಮ್ ಸೈಜ್ ಅಡಿಕೆ, ತೂಕ ಹೆಚ್ಚು ಬರ್ತದೆ. ಕ್ಯಾಸನೂರ್ ಸಾಗರ, ಕ್ಯಾಸನೂರ್ ಸೀಮೆ ಅಂತ ಹೇಳಿ ಕರೀತಾರೆ. ಆ ಕ್ಯಾಸನೂರ್ ಸೀಮೆ ಅಡಿಕೆ ಪ್ರದೇಶಗಳಿದೆಲ್ಲ. ಹಾಗಾಗಿ ನಾವು ನಮ್ಮಲ್ಲಿದೆ ಅಡಿಕೆ ಬೀಜವನ್ನು ತಂದು ಗಿಡ ಮಾಡಿ ಪ್ಲ್ಯಾಂಟಿಂಗ್ ಮಾಡಿರುವಂಥದ್ದು. ಯಾವ್ಯಾವ ಪ್ರದೇಶಕ್ಕೆ ಎಲ್ಲಿನ ಅಲ್ಲಿ ಬೆಳೀತಿರ್ತಕ್ಕಂಥ ಪ್ರಭೇದಗಳೇ ಭಾಳ ಸೂಕ್ತವಾದದ್ದು. ತುಂಬ 100 ಕಿಲೋಮೀಟ್ರಿಂದ ನಾವು ಬೀಜವನ್ನು ತಂದು ಇಲ್ಲಿ ಹಾಕಿದರೆ ಅಷ್ಟು ಉತ್ತಮ ಅಲ್ಲ ಅಂಥೇಳಿ ನನ್ನ ಭಾವನೆ. ಅಡಿಕೆ ಗಿಡಗಳು ಉತ್ತಮವಾಗಿ ಬೆಳವಣಿಗೆ ಕಾಣ್ತಾ ಇದೆ ಅಂಥೇಳಿ ನಮಗೆ ಇಂಡಿಕೇಷನ್ ಈ ಗಣ್ಣುಗಳು. ಇದು ಯೂನಿಫಾರ್ಮ್ ಆಗಿ ಇರಬೇಕು, ಒಂದೇ ಅಳತೆಯಲ್ಲಿ ಇರಬೇಕು. ಒಂದು ಉದ್ದ ಒಂದು ಗಿಡ್ಡ ಆಗ್ತಾ ಹೋದರೆ ಪೋಷಕಾಂಶ ಕೊರತೆಯಿಂದ ಹೆಚ್ಚು ಏರುಪೇರಾಗಿದೆ ಅಂಥೇಳಿ ಅರ್ಥ. ಆಮೇಲೆ ಮರಗಳು ತುಂಬ ದಪ್ಪ ಆದರೂ ಅದಕ್ಕೆ ಗಾಳಿ ಸಿಗದೆ ದಪ್ಪ ಆಗ್ತಾಯಿದೆ, ಪೋಷಕಾಂಶಗಳು ಜಾಸ್ತಿ ಆಗಿ ದಪ್ಪ ಆಗ್ತಿರುತ್ತೆ. ಆಮೇಲೆ ತುಂಬ ದಪ್ಪ ಆದರೆ ಮರಗಿಡಗಳು ಈಲ್ಡ್ ಬರಲ್ಲ, ಅಡಿಕೆ ಮರದಲ್ಲಿ ಹೆಚ್ಚು ಈಲ್ಡ್ ಬರಲ್ಲ. ಹಾಗಾಗಿ ಈ ಸೈಜ್ ಅಡಿಕೆ ಮರಗಳು ಸರಿಯಾದ ಸೈಜಿನ ಅಡಿಕೆ ಮರಗಳು. ಇದು ಬಸಿಗಾಲುವೆ ವ್ಯವಸ್ಥೆ. 2 ಅಡಿ ಆಳ ಇದೆ, ಒಂದಡಿ ಅಗಲ ಇದೆ. ಇದನ್ನು ಪ್ರತಿ 2 ಸಾಲಿಗೂ ಮಧ್ಯ ಒಂದೊಂದು ನಾವು ಹೊಡೆದಿದ್ದೀವಿ. ಹಾಗೆ ಇದಕ್ಕೆ ಒಂದು ಬಣ್ಣ ಅಂಥೇಳಿ ಕರೀತಾರೆ. ಇದು ಈ ಕೆಲಸ ಏನು ಮಾಡ್ತದೆ ಅಂದರೆ ಗಿಡ ಮರಗಳಿಗೆ ಉಸಿರಾಡಲಿಕ್ಕೆ ಗಾಳಿಯನ್ನು ಸಿಗುವಂತೆ ಮಾಡ್ತದೆ. ಹಾಗೂ ಮಳೆಗಾಲದಲ್ಲಿ ಹೆಚ್ಚಿನ ನೀರು ಇದರಲ್ಲಿ ಇಂಗಿ ಗಿಡ ಮರದ ಬುಡದಲ್ಲಿ ನೀರು ನಿಲ್ಲದೆ ಇರೋ ರೀತಿ ಕೆಲಸ ಮಾಡ್ತದೆ. ಈ ಮೆಣಸಿನ ಬುಡದಲ್ಲೆಲ್ಲ ಅರ್ಧ ಗಂಟೆ ನೀರು ನಿಂತರೂ ಫೈಟಾಪ್ಥೆರಾ ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗಿ ಕೊಳೆ ಬರ್ತದೆ, ಕಟ್ಟೆ ಬರ್ತದೆ. ಹಾಗೆ ಅಡಿಕೆ ಮರಕ್ಕೂ ಕೊಳೆ ರೋಗ ಸಮಸ್ಯೆ ಇದೆ. ಹಾಗೆ ಇದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ನಾವು ಉತ್ತಮವಾದ ಬಸಿಗಾಲುವೆ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಳೇಬೇಕು. ಈ ಒಣ ಪ್ರದೇಶ, ಹಕ್ಕಲು ಪ್ರದೇಶ ಆದರೂ ಕೂಡ ಬಸಿಗಾಲುವೆ ಮಾಡಲೇಬೇಕು. ಯಾಕಂದರೆ ಅಲ್ಲಿ ನೀರು ನಿಲ್ಲಿಲ್ಲ ಅಂದರೂ ಗಾಳಿ ಆಡ್ಲಿಕ್ಕಾದ್ರೂ ನಾವು ಕಾಲುವೆ ಮಾಡಿದರೆ ಬಹಳ ಅನುಕೂಲ. ಗಾಳಿ ಆಡದೇ ಇರೋ ತೋಟಗಳಲ್ಲಿ ಇಳುವರಿ ಹೆಚ್ಚು ಬರಲ್ಲ. ಈ ನಮ್ಮ ಮಲೆನಾಡು ಭಾಗದಲ್ಲಿ ಸಾಂಪ್ರದಾಯಿಕ ಅಡಿಕೆ ತೋಟಗಳು ಇನ್ನೂ 40-50 ವರ್ಷದ ಮರಗಳು ಕೂಡ ಇನ್ನೂ ಈಲ್ಡ್ ಬರುವಂಥ ಸ್ಥಿತಿಯಲ್ಲಿದೆ. ಯಾಕಂದರೆ ಹಿಂದಿನವರು ರಾಸಾಯನಿಕ ಬಳಕೆ ಇರಲಿಲ್ಲ. ಈಗ ನಾವೇನು ಮಾಡ್ತಿದ್ದೀವಿ, ಸರಿಯಾದ ಕ್ರಮದಲ್ಲಿ ಅಡಿಕೆ ತೋಟವನ್ನು ಹಾಕ್ತಾಯಿಲ್ಲ. ಹಾಗೆ ಅತಿ ಹೆಚ್ಚು ರಾಸಾಯನಿಕವನ್ನು ಯಥೇಚ್ಛವಾಗಿ ಬಳಸ್ತಾ ಇದ್ದೀವಿ. ಆದ ಕಾರಣದಿಂದ ಮರಗಳಿಗೆ ಆಯುಷ್ಯಿಲ್ಲ, ಆಯುಷ್ ಕಡಿಮೆ. ಹಾಗಾಗಿ ನಾವು ಕಡಿಮೆ ಸಮಯದಲ್ಲಿ ಹೆಚ್ಚು ಆದಾಯ ತಗೊಬೇಕು ಅನ್ನೋ ದುರಾಸೆಯಲ್ಲಿ ನಾವು ಪ್ರಕೃತಿಯ ಜೊತೆಗೆ ಹೊಡೆದಾಟ ಮಾಡ್ತಾ ಕೃಷಿಯನ್ನು ಮಾಡಲಿಕ್ಕೆ ನೋಡ್ತಾ ಇದ್ದೀವಿ. ಈ ಸ್ವಾಭಾವಿಕವಾಗಿ ನಾವು ಅಡಿಕೆ ಕೃಷಿ ಮಾಡುವಂಥದ್ದು ತೋಟಗಾರಿಕೆ ಬೆಳೆಗಳಲ್ಲಿ ಬಹಳ ಸುಲಭವಾಗಿ ಬೆಳೆಯಕ್ಕಂಥ ಬೆಳೆ ಅಂದರೆ ಅಡಿಕೆ. ನಾವು ಇದಕ್ಕೇನು ಹೆಚ್ಚು ಕೆಲಸ ಮಾಡಬೇಕಂತ ಹೇಳಿಲ್ಲ. ಸರಿಯಾದ ನೀರು ನಿರ್ವಹಣೆ, ಆಮೇಲೆ 2-3 ವರ್ಷಕ್ಕೆ ಒಂದು ಸತಿ ಗೊಬ್ಬರವನ್ನು ಕೊಡ್ತಾಯಿದ್ರೆ ಸಾಧಾರಣವಾಗಿ ಈಲ್ಡ್ ಬಂದು ಎಕರೆಗೆ ಒಂದು 4ರಿಂದ 5 ಲಕ್ಷ ರೂಪಾಯಿ ಆದಾಯ ಬರಲಿಕ್ಕೆ ಏನು ತೊಂದರೆ ಇಲ್ಲ. ನಾವು ಇನ್ನೂ ಹೆಚ್ಚು ಬರಬೇಕಂತೇಳಿ ಆಸೆಗೆ ನಾವು ಹೆಚ್ಚು ರಸಗೊಬ್ಬರಗಳನ್ನು ಬಳಕೆ ಮಾಡ್ತಾ ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡ್ಕೋತೀವಿ. ಮರಗಳ ಆಯುಷ್ಯ ಕೂಡ ಕಡಿಮೆ ಆಗ್ತಾಯಿದೆ. ಈ ಸಾವಯವದಲ್ಲಿ ಬೆಳೆದ ತೋಟಗಳು ನಮ್ಮದು 30-40 ವರ್ಷದ ಮರಗಳು ಇನ್ನೂ ಚೆನ್ನಾಗಿ ಇಳುವರಿಯನ್ನು ಕೊಡ್ತಾಯಿದೆ. ಯಾಕಂದರೆ ಆ ಭೂಮಿಗೆ ಯಾವತ್ತೂ ಒಂದು ಕಾಳು ಕೂಡ ನಾವು ಗೊಬ್ಬರಗಳನ್ನು ಬಳಕೆನೇ ಮಾಡಿಲ್ಲ. ಅದು ಇದೇ ಹೀಗೆ 300-400 ವರ್ಷಗಳಿಂದ ನಡ್ಕೊಂಡು ಬರ್ತಾಯಿದೆ ಅಲ್ಲಿ. ನಮ್ಮ ಭಾಗಗಳಲ್ಲಿ ಇದೇ ಥರ ಇರ್ತಿತ್ತು ತೋಟಗಳು. ಈ ರಾಸಾಯನಿಕ ಬಳಕೆ ನಾವು ಶುರು ಮಾಡಿರೋದು ಅಡಿಕೆಗೆ ಒಂದು 10-15 ವರ್ಷಗಳಿಂದ ಮಾತ್ರ. ಹಾಗೆ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಎಲೆ ಚುಕ್ಕಿ ರೋಗ, ಹಿಡಿಮುಂಡಿ ರೋಗ ಇದೆಲ್ಲ ಬರ್ತಾಯಿದೆ. ಅದೇ ಸಾವಯವದಲ್ಲಿ ಬೆಳೆದ ಗಿಡ ಮರಗಳಿಗೆ ರೋಗ ಬಾಧೆಗಳು ಇವೆಲ್ಲ ಭಾಳ ಕಡಿಮೆ. ರೋಗ ಸಣ್ಣ ಪುಟ್ಟ ಬಂದರೂ ತಾನೇ ಹತೋಟಿಗೆ ಬರುವಂಥ ವ್ಯವಸ್ಥೆ ಈ ಸುಸ್ಥಿರ ಕೃಷಿ ಹಾಗೂ ಸಾವಯವ ಕೃಷಿ ಒಳಗೆ ಇರುತ್ತೆ. ಯಾಕಂದರೆ ಭೂಮಿಯಲ್ಲಿ ಶಕ್ತಿ ಇರುತ್ತೆ. ಎಷ್ಟೋ ಮೈಕ್ರಾನ್ಸ್ ಜೀವಾಣುಗಳು ಭೂಮಿಯಲ್ಲಿ ಇರೋದ್ರಿಂದ ಭೂಮಿಯ ಆರೋಗ್ಯವನ್ನು ಕಾಪಾಡ್ಕೊಳ್ತಿರ್ತದೆ. ಈ ಕಳೆ ನಿರ್ವಹಣೆ ನಾವು ಡ್ರಿಪ್ಪು ನೀರನ್ನ ಬಳಕೆ ಮಾಡೋದ್ರಿಂದ ಹೆಚ್ಚು ಕಳೆಯ ಸಮಸ್ಯೆ ಇಲ್ಲ ನಮಗೆ. ವರ್ಷಕ್ಕೆ ಒಂದು ಸಾರಿ ಬೇಕಿದ್ದರೆ ಕಳೆ ಮಿಷನ್ ಬ್ಲೇಡ್ನ ಹೊಡೆದು, ತುಂಬ ಭೂಮಿ ಹತ್ತಕ್ಕೂ ಹೊಡಿಬಾರ್ದು, ಭೂಮಿಯ ಮೇಲೆ ಒಂದು ಅರ್ಧ ಅಡಿ ಮೇಲೆ ನಾವು ಹೊಡೆದು ಆ ಕಳೆಯನ್ನೆಲ್ಲ ನಾವು ಮಲ್ಚಿಂಗ್ ಮಾಡಿದರೆ ಭೂಮಿಗೆ ಹೊದಿಕೆ ಹಾಕಿದಾಗೆ ಆಗ್ತದೆ. ಈ ರೀತಿ ನಾವು ಕಳೆ ನಿರ್ವಹಣೆ ಮಾಡ್ಕೋಬೋದು. ಕಳೆನಾಶಕ ಇದು ಸಿಂಪಡಣೆಯಿಂದ ಎಷ್ಟೋ ಸಾಕಷ್ಟು ಸೂಕ್ಷ್ಮ ಜೀವಾಣುಗಳು ಹಾಳಾಗ್ತದೆ. ಆಮೇಲೆ ನಮಗೆ ಪ್ರತಿ ವರ್ಷ, ಈ ವರ್ಷ 10 ಲೀಟ್ರ್ ಹೊಡೆದ್ರೆ ಮುಂದಿನ ವರ್ಷ 20 ಲೀಟ್ರ್ ಬೇಕು. ನೀನು ಏನೇ ಹೊಡೆದ್ರು ನಾನು ತಡ್ಕೊತೀನಿ, ನಾನು ಹೇಳ್ತೀನಿ ಅನ್ನೋ ಒಂದು ಜಗ್ಗಾಟ ಶುರುವಾಗ್ಬಿಡ್ತದೆ ಭೂಮಿಯಲ್ಲಿ. ಹಾಗಾಗಿ ಕಳೆ ನಿರ್ವಹಣೆಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ. ಮೇಲ್ಮೈ ಪದರಕ್ಕೆ ಒಂದು ಸಾರಿ ವರ್ಷಕ್ಕೆ ಒಂದು ಸಾರಿ ನಿಮಗೆ ಬೇಕು ಅಂದರೆ ಕಳೆ ಮಿಷನ್ನ ಹೊಡೆದು ಅದನ್ನೆಲ್ಲ ಮಲ್ಚಿಂಗ್ ಮಾಡಿದರೆ ಗಿಡಕ್ಕೆ ಉತ್ತಮವಾದ ನಿರ್ವಹಣೆ ಅದು ಕಳೆ ನಿರ್ವಹಣೆ. ಅಡಿಕೆ ಕೃಷಿ ಜೊತೆಗೆ ಆದಷ್ಟು ಮಿಶ್ರ ಬೆಳೆಗಳನ್ನು ಮಾಡುವ ಪ್ರಯತ್ನ ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಅಡಿಕೆ ಜೊತೆಗೆ ಕಾಳುಮೆಣಸು, ಕೋಕೋ, ಕಾಫಿ, ಜಾಯಿಕಾಯಿ, ಲವಂಗ ಇದನ್ನೆಲ್ಲದನ್ನು ಬೆಳಿಲಿಕ್ಕೆ ಬರ್ತದೆ. ಅವೆಲ್ಲ ನೆರಳಲ್ಲಿ ಆದಷ್ಟು ಹೊಂದ್ಕೊಂಡು ಬೆಳವಣಿಗೆ ಆಗ್ತದೆ. ನಾವು ಈಗ ಅಡಿಕೆ ಬ್ಯಾನ್, ಅಡಿಕೆ ಬ್ಯಾನ್ ಮುಂದೆ ಅಂತ ಮುಂದೆ ಏನಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಇದೊಂದು ಕತ್ತಿ ನಮ್ಮ ತಲೆ ಮೇಲೆ ಯಾವತ್ತೂ ರೈತರ ಮೇಲೆ, ಅಡಿಕೆ ಬೆಳೆಗಾರರ ಮೇಲೆ ಇದೆ. ಯಾವತ್ತೂ ನಮ್ಮ ಅಡಿಕೆ ಬೆಲೆ ಬಿದ್ದು ಹೋಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ವಾರ್ಷಿಕವಾಗಿ 25ರಿಂದ 30 ಸಾವಿರ ಹೆಕ್ಟೇರು ಜಾಸ್ತಿ ಆಗ್ತಾಯಿದೆ ವರ್ಷ ವರ್ಷಕ್ಕೂ. ಆಲ್ಮೋಸ್ಟ್ ಒಂದು 20 ಲಕ್ಷ ಹೆಕ್ಟೇರು ಅಡಿಕೆ ಬೆಳೆದಿರ್ಬೋದು. ಮುಂದೇನಾಗಿ ಹೀಗೆ ಬೆಳೀತಾ ಹೋದರೆ ಅಸಾಂಪ್ರದಾಯಿಕ ಪ್ರದೇಶಗಳಲ್ಲೂ ಈಗ ಅಡಿಕೆ ಹೆಚ್ಚು ಬೆಳೀತಾ ಇದ್ದಾರೆ. ನಮ್ಮ ಮಲೆನಾಡಿನ ಪ್ರದೇಶದಲ್ಲಿ ಅಡಿಕೆ ಬೆಳೆ ಬೆಳೀತಿದ್ದಿದ್ದು, ಈಗ ಆ ಕಡೆ ಹಾವೇರಿ, ರಾಣಿಬೆನ್ನೂರು ಆ ಭಾಗ ಕೂಡ ಅಡಿಕೆ ಹೋಗಿ ಮುಟ್ಟಿದೆ. ಈಗ ಇದು ಏನಾಗ್ತದೆ ಅಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾವು ಅಡಿಕೆ ಬೆಲೆ ಬಿದ್ದು ಹೋದರೂ ಕೂಡ ಇದರಲ್ಲಿರೋ ಮಿಶ್ರ ಬೆಳೆಗಳಲ್ಲಿ ನಾವು ಬದುಕು ಮಾಡೋವನ್ನು ಕಲ್ತ್ಕೋಬೇಕು. ಮೆಣಸು, ಕಾಫಿ ಇವೆಲ್ಲ ಉತ್ತಮ ಆದಾಯ ಕೊಡುವಂಥದ್ದು. ಇದನ್ನೆಲ್ಲ ಇಲ್ಲಿ ನಾವು ಮಿಶ್ರಣ ಮಾಡಲಿಕ್ಕೆ ತಯಾರು ಮಾಡ್ತಾಯಿದ್ದೀವಿ. ಈಗ ಒಂದು 4-5 ವರ್ಷ ಆಗಿದೆ ತೋಟಕ್ಕೆ. ಇನ್ನೂ 2-3 ವರ್ಷ ನಾವು ಸಾವಯವ ಪದ್ಧತಿಯಲ್ಲಿ ಮಾಡ್ತಿರೋದ್ರಿಂದ ಇನ್ನೂ 2-3 ವರ್ಷ ಇದಕ್ಕೆ ಟೈಮ್ ಬೇಕಾಗ್ಬೋದು ಈಲ್ಡ್ ಬರಲಿಕ್ಕೆ. ಅದ ನಂತರ ಮಿಶ್ರ ಬೆಳೆಗಳು ಎಲ್ಲ ಸೇರಿ ಎಕರೆಗೆ ಒಂದು 4-5 ಲಕ್ಷ ಬಂದರೂ ನಮಗೆ ಅಡಿಕೆಯೆಲ್ಲ ಸಾಕು. ಅದಕ್ಕೇನು ಹೆಚ್ಚು ಖರ್ಚು ಮಾಡುವಂಥದ್ದಿಲ್ಲ. ಒಂದು 50-60 ಸಾವಿರ ನಮಗೆ ವಾರ್ಷಿಕವಾಗಿ ಕಳೆ ನಿರ್ವಹಣೆ, ಗೊಬ್ಬರ ಇದೆಲ್ಲ ಸೇರಿ ಖರ್ಚು ಬರ್ಬೋದು. ಹಾಗಾಗಿ ಆದಷ್ಟು ನಾವು ಅಡಿಕೆಯ ಜೊತೆಗೆ ಮಿಶ್ರ ಬೆಳೆಗಳನ್ನು ಈಗಿಂದನೇ ಬೆಳೆಯೋದಕ್ಕೆ ಶುರು ಮಾಡಿದರೆ ತುಂಬ ಅನುಕೂಲಕಾರಿ. ಇದು ನೆಟ್ಟು ಒಂದು ವರ್ಷ ಆಗಿರುವಂಥ ಅಡಿಕೆ ತೋಟ. 1 ಎಕರೆ ಪ್ರದೇಶದಲ್ಲಿ ಈ ಇಷ್ಟು ತೋಟ ಇದೆ. ಇದು ನಾವು ನರ್ಸರಿಯಲ್ಲಿ, ನಮ್ಮದೇ ನರ್ಸರಿಯಲ್ಲಿ ಬೆಳೆಸಿ ದೊಡ್ಡ ಪ್ಯಾಕೆಟ್ನಲ್ಲಿ ಚೂರು ದೊಡ್ಡ ಗಿಡ ಆಗುವಂತೆ ಅಲ್ಲೇ ನರ್ಸರಿಯಲ್ಲೇ ಬೆಳೆಸಿ ಬರೀ ಗುಂಡಿ ಹೊಡೆದು 2 ಅಡಿ 2 ಅಡಿ ಗುಂಡಿ ಹೊಡೆದು ನೆಟ್ಟಿರುವಂಥದ್ದಷ್ಟೇ. ಆಮೇಲೆ ಈ ಗಿಡಗಳಿಗೆ ನಾವು ಇಲ್ಲೇ ತೆಗೆದಂಥ ಕಳೆಯನ್ನು ಮಲ್ಚಿಂಗ್ ಮಾಡಿದ್ದೀವಿ. ಈ ಮಲ್ಚಿಂಗ್ ಮಾಡಿರೋದ್ರಿಂದ ಒಂದು 20% ನೀರು ನಮಗೆ ಉಳಿತಾಯ ಆಗ್ತದೆ. ಯಾಕಂದರೆ ಬಿದ್ದ ನೀರು ಬೇಗ ಇಂಗಿ ಹೋಗೋದಿಲ್ಲ. ಹಾಗಾಗಿ ಈ ಮಲ್ಚಿಂಗ್ ಭಾಳ ಮುಖ್ಯವಾದದ್ದು. ಆಮೇಲೆ ದೊಡ್ಡ ಗಿಡಗಳಿಗೆ ಕೊಡೋ ಹಾಗೆ ಈ ಗಿಡಗಳಿಗೆ ನೀರು ಕೊಡಲ್ಲ. ಈ ಗಿಡಗಳಿಗೆ 5ರಿಂದ 6 ಲೀಟ್ರ್ ಅಷ್ಟೇ ನೀರು ದಿನಕ್ಕೆ ಕೊಡ್ತೀವಿ. ಇಷ್ಟು ನೀರಲ್ಲೇ ಒಳ್ಳೆ ಉತ್ತಮವಾದ ಬೆಳವಣಿಗೆ ಆಗ್ತಾಯಿದೆ. ಒಂದು ವರ್ಷದಲ್ಲಿ ನಮಗೆ ಅಡಿಕೆ ಗಿಡಗಳು ಉತ್ತಮವಾಗಿ ಬೆಳವಣಿಗೆ ಬರಬೇಕು. ಒಂದು ಗಣ್ಣನ್ನು ಆದರೂ ಒಂದು ವರ್ಷದಲ್ಲಿ ಬೆಳವಣಿಗೆ ಆಗಬೇಕು. ಅದು ಉತ್ತಮವಾದ ಬೆಳವಣಿಗೆ ಅಂಥೇಳಿ ನಾವು ಕರಿತೀವಿ. ಹಾಗೆ ಇದಕ್ಕೆ ಆದಷ್ಟು ಗಿಡ ನೆಡ್ಬೇಕಾದ್ರೆ ಸಾವಯವ ವಸ್ತುಗಳನ್ನು ಭೂಮಿ ಒಳಗೆ ಹಾಕಿ ಸ್ವಲ್ಪ ದಿನ ಕಳೀಲಿಕ್ಕೆ ಬಿಡಬೇಕು. ಕಳೆತ ಮೇಲೆ ನಾವು ಗಿಡ ನೆಟ್ಟರೆ ಭಾಳ ಉತ್ತಮವಾಗಿ ಗಿಡ ಬೆಳವಣಿಗೆ ಆಗ್ತದೆ. ಇದಕ್ಕೆ ಸ್ವಲ್ಪ ಸಣ್ಣ ಗಿಡಗಳಾಗಿರೋದ್ರಿಂದ ತುಂಬ ಮುತುವರ್ಜಿಯಿಂದ ನೋಡ್ಕೋಬೇಕು. ನೀರು ಕಡಿಮೆ ಆಗದೇ ಇರೋ ರೀತಿ, ಆಮೇಲೆ ಹುಳ ಇದ್ರ ಬಾಧೆ ಏನಾರು ಇರುತ್ತೆ, ಅದೇನಾರು ಇದ್ದರೆ ನಾವು ಗೋಮೂತ್ರವನ್ನು ಸ್ಪ್ರೇ ಮಾಡ್ಬೋದು. ಈ ಸಣ್ಣ ಕೀಟ ಬಾಧೆ ಇರುತ್ತೆ ಸಣ್ಣ ಗಿಡಗಳಿಗೆ. ಆಮೇಲೆ ಸುಳಿ ತಿನ್ನೋ ಒಂದು ಹುಳ ಬಂದು ಅದು ಇದು ಮಾಡುತ್ತೆ. ಹಾಗಾಗಿ ನಾವು ಗೋಮೂತ್ರ ಚೆನ್ನಾಗಿ ಸ್ಪ್ರೇ ಮಾಡ್ತಾಯಿದ್ರೆ ಒಂದೆರಡು ತಿಂಗಳಿಗೊಮ್ಮೆ ಏನೂ ಬರೋದಿಲ್ಲ. ಹಾಗಾಗಿ ಆಮೇಲೆ ಇದಕ್ಕೆ ಆದಷ್ಟು ನಾವು ನೀರಲ್ಲಿ ಮಿಶ್ರಣ ಮಾಡಿ ಸಗಣಿ ನೀರು ಈ ಥರ ಹಾಕ್ತೀವಿ. ಸಗಣಿ ಬುಟ್ಟಿಗಟ್ಟಲೆ ಸಗಣಿ ತಂದು ಗೊಬ್ಬರ ತಂದು ಹಾಕೋದ್ರಕ್ಕಿಂತ ನೀರಲ್ಲಿ ಕದಡಿ 2 ವರ್ಷದ ತನಕ ನಾವು ಗಿಡಗಳಿಗೆ ಕೊಟ್ಟರೆ ಉತ್ತಮವಾಗಿ ಗಿಡಗಳು ಬರ್ತವೆ.